ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇದೆ, ಇದು ಮಲೆನಾಡಿನ ರೈತರ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀರುತ್ತೆ?
ಇದು ಬಹಳ ದೊಡ್ಡ ಅನಾಹುತ ಆಗುವಂಥ ಸಂದರ್ಭ ಇದೆ.
ಜಮೀನಿನ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ನಡೀತಾ ಇದೆ, ಇದು ಅವರ ಜೀವನಾಧಾರದ ಮೇಲೆ ಹೇಗೆ ಒಂದು ಪರಿಣಾಮ ಬೀರುತ್ತೆ?
ರೈತರ ಮತದಾನದಿಂದಲೇ ಅವರು ಇವತ್ತು ಆಳುವ ಪಕ್ಷಗಳಾಗಿ ಹುಟ್ಟುಹಾಕಿದ್ದಾರೆ ಅಥವಾ ಅವರು ಹುಟ್ಟಿದ್ದಾರೆ. ಅವರು ಯೋಚನೆ ಮಾಡಬೇಕು ಇಂಥ ಕಾನೂನು ತರಬೇಕಾದ್ರೆ.
ಯಾಕೆ ಮಲೆನಾಡಿಗರು ಪದೇ ಪದೇ ಈ ರೀತಿಯ ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ?
ಪಶ್ಚಿಮ ಘಟ್ಟವನ್ನು ಯಾವುದೋ ದೇಶಕ್ಕೆ ಅಥವಾ ಯಾವುದೋ ರಾಜ್ಯಕ್ಕೆ ಮಾರಾಟ ಮಾಡಿದಂಥ ಒಂದು ಎಲ್ಲೋ ಅನಿಸಿಕೆ ಅನಿಸ್ತದೆ. ಯಾಕಂತ ಕೇಳಿದ್ರೆ ಇವತ್ತು ಮೋಸ ಮಾಡೋರ ಸಂಖ್ಯೆ ಜಾಸ್ತಿ ಆಗಿದ್ದರಿಂದ ಇದ್ರ ಬಗ್ಗೆ ನಮಗೆ ಯಾರು ಏನು ಹೇಳಿದ್ರು ಸಹ ನಂಬಿಕೆ ಬರ್ತಿಲ್ಲ.
ನಮಸ್ಕಾರ, ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ನಮ್ಮ ಜೊತೆ ಏನು ಸಾಗುವಳಿ ಜಮೀನಿನ ಒತ್ತುವರಿ ತೆರವು ವಿಚಾರ ಕುರಿತಾಗಿ ಮಾತನಾಡಲು ಕೃಷಿಕರು, ರೈತರು ಹಾಗೆ ರೈತ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬೆಳಗೊಳದ ದುಗ್ಗಪ್ಪ ಗೌಡ್ರು ಇದ್ದಾರೆ. ದುಗ್ಗಪ್ಪ ಗೌಡ್ರೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ.
ಸರ್, ಹೇಗಿದ್ದೀರಾ? ದುಗ್ಗಪ್ಪ ಗೌಡ್ರೆ, ಪ್ರಮುಖವಾಗಿ ಏನು ಸಾಗುವಳಿ ಜಮೀನಿನ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇರುವಂಥದ್ದು ಕಳೆದ ಒಂದು ವಾರದಿಂದ ಅತ್ಯಂತ ವೇಗವಾಗಿ ಇನ್ನು ಮಲೆನಾಡು ಆಗಿರ್ಬೋದು, ಇನ್ನಿತರ ಕೆಲ ಕಡೆ ನಡೀತಾ ಇರುವಂಥದ್ದು. ನಿಮ್ಮ ಈ ಒಂದು ಸಾಗುವಳಿ ಜಮೀನಿನ ಒತ್ತುವರಿ ತೆರವಿನ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಈ ಸಾಗುವಳಿ ಒತ್ತುವರಿಗಿಂತ ಒತ್ತುವರಿ ಸಮಸ್ಯೆ ಅಂತ ಅಂದರೆ ಸಾಗುವಳಿ ಮಾಡಿ ಜಮೀನಿನ ಪಕ್ಕದಲ್ಲಿ ಏನು ರೈತರು ತನ್ನ ಜೀವನೋಪಯೋಗಕ್ಕಾಗಿ ಮಾಡಿದಂಥ ಕೆಲವು ಸಾಗುವಳಿನ ತೆರವುಗೊಳಿಸ್ತೀವಿ ಅಂತಬಿಟ್ಟು ಅಧಿಸೂಚನೆ ಇತ್ತು. ಸೊ ಇದರ ಬಗ್ಗೆ ನಾವು ಈಗಾಗಲೇ ಈ ಹಿಂದಿನ ಸಾಕಷ್ಟು ಇದರ ಬಗ್ಗೆ ರೈತರ ಪರವಾಗಿ ನಾವು ನಿಂತು ಹೋರಾಟ ಮಾಡಿದ್ದೀವಿ. ಯಾವುದೇ ಸಂದರ್ಭದಲ್ಲೂ ಅದನ್ನು ತೆರವುಗೊಳಿಸೋಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಜೊತೆಗೆ ಅಂಥ ಸಂದರ್ಭ ಏನಾದರೂ ಹುಟ್ಟು ಹಾಕಿದಂಥ ಸಂದರ್ಭದಲ್ಲಿ ನಾವು ಅದನ್ನು ವಿಧಾನಸೌಧರಿಗೂ ನಾವು ಚಳವಳಿ ಮಾಡುವಂಥ ವ್ಯವಸ್ಥೆ ನಾವು ಹಮ್ಮಿಕೊಳ್ಳುವಂಥದ್ದು ದಿನ ಮುಂದಿನ ದಿನದಲ್ಲಿ ನಾವು ಆ ಥರ ಹಮ್ಮಿಕೊಳ್ತೀವಿ.
ಈಗ ಪ್ರಮುಖವಾಗಿ ಏನು ಜಮೀನಿನ ಏನು ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇದೆ, ಇದು ಮಲೆನಾಡಿನ ರೈತರ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀರುತ್ತೆ?
ಇವತ್ತು ಮುಂದಿನ ದಿನಗಳಲ್ಲಿ ಇದು ಬಹಳ ದೊಡ್ಡ ಅನಾಹುತ ಆಗುವಂಥ ಸಂದರ್ಭ ಇದೆ. ಯಾಕಂತ ಕೇಳಿದ್ರೆ ಈ ಹಿಂದೆ ಕುದುರೆಮುಖದ ಅರಣ್ಯದಲ್ಲಿ ಈ ಥರದ ಹೋರಾಟ ಆದಾಗ ಮಲೆನಾಡಿನಲ್ಲಿ ಭಯೋತ್ಪಾದಕರು ಮತ್ತು ನಕ್ಸಲೇಟರ್ ಅಂಥವರು ಹುಟ್ಟುವಂಥ ಸಂದರ್ಭ ಈಗ ನಿರ್ಮಾಣ ಆಗುವಂಥ ಸಂದರ್ಭ ಇದೆ. ಯಾಕಂತ ಕೇಳಿದ್ರೆ ಒತ್ತುವರಿ ಇಲ್ಲ, ಒತ್ತುವರಿ ಜಮೀನನ್ನು ಸಾಗುವಳಿ ಮಾಡಿಕೊಂಡು ಜೀವನೋಪಯೋಗ ಮಾಡೋ ಜಮೀನು ಇಲ್ಲ ಅಂತಾದರೆ ಮುಂದಿನ ದಿನಗಳಲ್ಲಿ ಇಲ್ಲಿ ವಿದ್ಯಾವಂತರು, ಕೃಷಿಕರು ಸಾಮಾನ್ಯ ಜಾಗವನ್ನು ತೆರವು ಮಾಡಬೇಕಾಗ್ತದೆ. ಆ ಸಂದರ್ಭದಲ್ಲಿ ಎಂಥ ಅನಾಹುತ ಸಹ ಆಗ್ಬೋದು.
ಸರ್, ಈಗ ಪ್ರಮುಖವಾಗಿ ಏನು ಕಳೆದ ಒಂದು ಮೂರ್ನಾಲ್ಕು ದಿನಗಳ ಹಿಂದಷ್ಟೇ ಕೊಪ್ಪ ಪಟ್ಟಣದಲ್ಲಿ ಏನು ಶೃಂಗೇರಿ ಕ್ಷೇತ್ರ ಮಟ್ಟದ ಬಂದ್ ಹಾಗೂ ಪ್ರತಿಭಟನೆ ನಡೆದಿರುವಂಥದ್ದು ಒಂದು ದೊಡ್ಡ ಮಟ್ಟದ ಯಶಸ್ಸಾಗಿರುವಂಥದ್ದು. ಈ ಒಂದು ಪ್ರತಿಭಟನೆ ಹಾಗೂ ಬಂದ್ಗಳು ಮುಂದಿನ ದಿನಗಳಲ್ಲಿ ಆಗುವಂಥ ಏನು ಸಾಗುವಳಿ ಜಮೀನಿನ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇದೆ, ಇದನ್ನು ನಿಲ್ಲಿಸಲು ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇದೆ. ಯಾಕಂತ ಕೇಳಿದ್ರೆ ಇದು ಯಾರದೇ ಜಮೀನಲ್ಲ, ಇದು ನಮ್ಮ ಜಮೀನು. ನಾವು ಹುಟ್ಟಿ ಬೆಳೆದಂಥ ಊರು, ನಾವು ಹುಟ್ಟಿ ಬೆಳೆದಂಥ ಇಲ್ಲಿ ಬದುಕನ್ನು ಕಟ್ಕೊಂಡಿದ್ದೀವಿ. ನಾವು ಬಡವರು, ಶ್ರೀಮಂತರು ಎಲ್ಲ ಸಹ ಇದರಲ್ಲಿ ಯಾವುದೇ ತಾರತಮ್ಯದಿಂದ ಬದುಕ್ತಾ ಇದ್ದೀವಿ. ಇದನ್ನು ನಿಲ್ಲಿಸಿ ಸಾಧ್ಯ ಉಂಟು. ಖಂಡಿತವಾಗೂ ಕಾನೂನನ್ನು ಮಾಡೋರು ಸಹ ಅದನ್ನು ತಿದ್ದುಪಡಿ ಮಾಡುವಂಥದ್ದು ವ್ಯವಸ್ಥೆ ಉಂಟು ಇದರಲ್ಲಿ. ಖಂಡಿತವಾಗಿಯೂ ಇದು ನಾವು ನಿಲ್ಲಿಸ್ತೀವಿ ಇದನ್ನು.
ಸರ್, ಈಗ ಪ್ರಮುಖವಾಗಿ ನೀವೇನು ರೈತ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಆಗಿರುವಂಥದ್ದು, ಈ ಒಂದು ರೈತ ಹಿತರಕ್ಷಣಾ ಸಮಿತಿ ಸ್ಟಾರ್ಟ್ ಆಗಿದೆ ಅವಾಗ, ಈ ಒಂದು ಸ್ಥಾಪನೆ ಮಾಡ್ಬೇಕಂತ ಬಂದಿದೆ ಅವಾಗ ಅಂತ?
ನಾನು 2006 ಮತ್ತು 7ನೇ ಇಸ್ವಿಲಿ ಈ ಒತ್ತುವರಿ ಸಮಸ್ಯೆಗಳು ಭಾಳ ದೊಡ್ಡ ಮಟ್ಟದಲ್ಲಿ ಉಲ್ಬಣಿಸಿದಾಗ ಯಾವುದೇ ರಾಜಕೀಯ ಪಕ್ಷಗಳಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ರೈತರ ಪರವಾಗಿ ಯಾರೂ ನಿಲ್ಲಿಲ್ಲ. ಆಗ ನಾನು ನನ್ನ ನಿರ್ಧಾರ ಮಾಡಿದೆ, ಇದು ಈ ಸಂದರ್ಭದಲ್ಲಿ ಬಡವರ ಪರವಾಗಿ ನಾನು ನಿಲ್ಲಬೇಕಂತ ಸಂದರ್ಭದಲ್ಲಿ ಒಂದು ರೈತ ಹಿತರಕ್ಷಣಾ ಸಮಿತಿ ಅಂತ ನಾನು 2007ರಲ್ಲಿ ನಾನು ಹುಟ್ಟು ಹಾಕಿದೆ. ಸೊ ಅದರಲ್ಲಿ ಸುಮಾರು 200 ಜನ ಮೆಂಬರ್ಸ್ ಇದ್ದರು. ಅಧಿಕೃತ ಹೋರಾಟ ಮಾಡೋದು, ಸಾಕಷ್ಟು ರೈತರ ಒತ್ತುವರಿ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಟ್ಟಿದ್ದೀವಿ, ಅಧಿಕೃತ ದಾಖಲಾತಿ ಹೊಂದಿದ್ದೀವಿ. ಆ ಸಂದರ್ಭದಲ್ಲಿ ಸಾಕಷ್ಟು ಹೋರಾಟನೂ ಮಾಡಿದ್ದೀವಿ. ಉದಾಹರಣೆಗೆ ನಿಮಗೆ ರೈತರಿಗೆ ಸಂಬಂಧಪಟ್ಟ ಸುವರ್ಣ ಭೂಮಿ ಯೋಜನೆಯಲ್ಲಿ ತುಂಬ ಮೋಸ ಮಾಡಿದರು ಬ್ಯಾಂಕ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಸೇರಿ. ಅದನ್ನೆಲ್ಲ ಅಧಿಕೃತವಾಗಿ ನಾವು ಅದನ್ನು ನಿಂತುಬಿಟ್ಟು ಅದನ್ನು ಸಾಲ್ವ್ ಮಾಡಿಕೊಟ್ಟಿದ್ದೀವಿ. ಜೊತೆಗೆ ನಿಮ್ಮ ಕಳಸಾ ಬಂಡೂರಿ ಹೋರಾಟ ಇರ್ಬೋದು, ಅಥವಾ ನಮ್ಮ ಕಾವೇರಿಯ ನೀರಿನ ಸಮಸ್ಯೆ ಇರ್ಬೋದು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಲ್ಲಿ ನಾವೆಲ್ಲ ಒಂದು ಯೂನಿಟಾಗಿ ಹೋರಾಟ ಮಾಡಿ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ನಾವು ಮನವಿ ಮಾಡಿ ನಮ್ಮ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ಮನವಿ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಾವು ನನ್ನ ಅಭಿಪ್ರಾಯ ಈಗ ಹೇಳ್ಬೇಕಂದ್ರೆ, ನೇರವಾಗಿ ಹೇಳ್ಬೇಕಂದ್ರೆ ಅವತ್ತಿಂದ ಹೆಚ್ಚು ಕಡಿಮೆ 2007ರಿಂದ ಇವತ್ತು 2024ರವರೆಗೂ ಒತ್ತುವರಿ ಸಮಸ್ಯೆ ಬಗ್ಗೆ ಭಾಳ ದೊಡ್ಡ ಮಟ್ಟದಲ್ಲಿ ಎಲ್ಲೂ ಏನೂ ಆಗಲಿಲ್ಲ. ಯಾಕಂದರೆ ಇಲಾಖೆಗೆ ನಾವು ಬಿಡಲಿಲ್ಲ, ಒತ್ತಡ ತಂದಿದ್ವಿ, ಕೇಸ್ ಹಾಕ್ಸ್ಕೊಂಡಿದ್ದೀನಿ, ಕೆಲಸ ಮಾಡಿದ್ದೀನಿ. ಕೆಲವು ಬೇರೆ ಬೇರೆ ಸಂಘಗಳಿದ್ದು, ಆದರೆ ಆ ಸಂದರ್ಭದಲ್ಲಿ ಯಾರು ನಮ್ಗೆ ಸಪೋರ್ಟ್ ಮಾಡಲಿಲ್ಲ. ಆದರೂ ಸಹ ರೈತರೆಲ್ಲ ನಮ್ಗೆ ಸಪೋರ್ಟ್ ಮಾಡಿದರು. ಮುಂದಿನ ದಿನಗಳಲ್ಲೂ ಸಪೋರ್ಟ್ ಮಾಡ್ತಾರೆ ಅವರು, ಅವರಿಗೋಸ್ಕರ ಮಾಡ್ತಾ ಇರೋದು ಉದ್ದೇಶ ಇದು, ನನ್ನ ವೈಯಕ್ತಿಕ ಅಲ್ಲ ಇದು. ಹಾಗಾಗಿ ಇದು ಮುಂದಿನ ದಿನ ನಾವು ಇದನ್ನು ಒಳ್ಳೆ ರೀತಿಯಲ್ಲಿ ಹೋರಾಟ ಮಾಡಿ ಜನಗಳಿಗೆ ತಲುಪಿಸಿ ರೈತರನ್ನ, ಈ ಭಾಗದ ರೈತರನ್ನ ಉಳಿಸ್ಬೇಕನ್ನೋದೇ ನನ್ನ ಒಂದು ಗುರಿ.
ಸರ್, ಈಗ ಪ್ರಮುಖವಾಗಿ ಮಲೆನಾಡಿಗರು ಅದರಲ್ಲೂ ಪ್ರಮುಖವಾಗಿ ಕೃಷಿಯನ್ನು ನಂಬಿಕೊಂಡು ಜೀವನವನ್ನು ಮಾಡ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಜಮೀನಿಂದ ನಂಬಿಕೊಂಡು ಇದು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಈ ಜಮೀನಿನ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ನಡೀತಾ ಇದೆ. ಇದು ಅವರ ಜೀವನಾಧಾರದ ಮೇಲೆ ಹೇಗೆ ಒಂದು ಪರಿಣಾಮ ಬೀರುತ್ತೆ?
ಈಗ ಆ್ಯಕ್ಚುಲಿ ಒತ್ತುವರಿ ಸಮಸ್ಯೆ ಅಂತ ಏನೊಂದು ಕಾನೂನನ್ನು ತಂದಿದ್ದಾರ, ಅದು ಅವರು ಯೋಚನೆ ಮಾಡಬೇಕಿತ್ತು. ಯಾಕಂದರೆ ಇಲ್ಲಿಯ ರೈತರು, ರೈತರ ಮತದಾನದಿಂದಲೇ ಅವರು ಇವತ್ತು ಆಳುವ ಪಕ್ಷಗಳಾಗಿ ಹುಟ್ಟುಹಾಕಿದ್ದಾರೆ ಅಥವಾ ಅವರು ಹುಟ್ಟಿದ್ದಾರೆ. ಅವರು ಯೋಚನೆ ಮಾಡಬೇಕಿತ್ತು ಇಂಥ ಕಾನೂನು ತರಬೇಕಾದ್ರೆ. ಜೊತೆಗೆ ರೈತರ ಮೇಲೆ ಸಾಕಷ್ಟು ಪರಿಣಾಮ ಬೀರ್ತದೆ. ಈಗಾಗಲೇ ನಾನು ನಿಮ್ಗೆ ಹೇಳಿದೆ. ಏನಂತ ಕೇಳಿದಾಗ ರೈತರಿಗೆ ಊಟದ ಈಗ ಹಸಿವಿಗಾಗಿ ಮಾಡಿದಂಥ ಒಂದು ಏನು ಒತ್ತುವರಿ ಇದೆಯಲ್ಲ, ಅದು ಅಕಸ್ಮಾತ್ ಇಲ್ಲ ಅಂತ ಆದಾಗ ಮುಂದಿನ ದಿನಗಳಲ್ಲಿ ಅದು ಬೀದಿಗೆ ಬರ್ತೀವಿ ನಾವು. ಆಗ ಬೇರೆ ಬೇರೆ ಕಾರ್ಯಕ್ರಮಗಳಾಗ್ಬೋದು. ಅದು ನಾವು ಈಗ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಕೇಳಿದ್ರೆ ಸಂದರ್ಭ ಯಾವ ಥರ ಬರ್ತಂತ ಹೇಳಲಿಕ್ಕೆ ಬರೋದಿಲ್ಲ. ಈಗಾಗಲೇ ನೋಡಿ, ಮೊನ್ನೆ ನಿಮಗೆ ಒಂದು ಉಂಟಾದಂಥ ಚಳವಳಿ ನಿಜವಾಗಲೂ ಅದು ಆಕಸ್ಮಿಕ ಚಳವಳಿ. ಈ ಚಳವಳಿಯಲ್ಲಿ ನಿರೀಕ್ಷಿಸಿದ ಕಾರಣ ನನಗೆ ಭಾಗವಹಿಸಲಿಕ್ಕೆ ಆಗಲಿಲ್ಲ. ಕಾರಣ ನಾನು ಬೆಂಗಳೂರಲ್ಲಿದ್ದೆ. ಆದರೂ ಸಹ ಮುಂದಿನ ದಿನಗಳಲ್ಲಿ ಅದನ್ನು ಉತ್ತಮವಾದ ರೀತಿ ನಮ್ಮ ಸಂಘಟನೆ ಮುಖಾಂತರ ಒಳ್ಳೆಯ ರೀತಿ ಹೋರಾಟ ಆಗ್ತದೆ. ಜೊತೆಗೆ ಅದಕ್ಕೆ ನ್ಯಾಯ ದೊರಕಿಸುವಂಥ ಎಲ್ಲ ಕೆಲಸಗಳನ್ನು ನಾವೇನು ಹೋರಾಟದ ಮುಖಾಂತರ ನ್ಯಾಯಾಲಯದಲ್ಲೂ ಸಹ ಅದನ್ನು ನಾವು ಅದನ್ನು ತಿದ್ದುಪಡಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ಬಿಟ್ಟು ನಾವು ಈಗಾಗಲೇ ನಮ್ಮ ಸಂಘಟನೆ ಮುಖಾಂತರ ನಾವು ಯೋಚನೆ ಮಾಡಿದ್ದೀವಿ.
ಸರ್, ಈಗ ಪ್ರಮುಖವಾಗಿ ಏನು ಈಗ ಈ ಸಾಗುವಳಿ ಜಮೀನು ಒತ್ತುವರಿ ಕಾರ್ಯಾಚರಣೆ ನಡೀತಾ ಇರುವಂಥದ್ದು ಎಲ್ಲ ಕಡೆ, ಈಗ ಮಲೆನಾಡು, ಚಿಕ್ಕಮಗಳೂರು ಜಿಲ್ಲೆಯಲ್ಲಾಗಿರ್ಬೋದು, ಶಿವಮೊಗ್ಗ ಎಲ್ಲ ಕಡೆ ಕೂಡ ಪ್ರತಿಭಟನೆಗಳು ನಡೀತಾ ಇದೆ. ನಿಮ್ಮ ಒಂದು ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೋರಾಟ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವು ಇದನ್ನು ಯಾವ ರೀತಿ ಅಂದರೆ ಕಾನೂನಾತ್ಮಕವಾದ ಹೋರಾಟ ಜೊತೆಗೆ ರೈತರನ್ನೆಲ್ಲ ಒಗ್ಗೂಡಿಸಿ ಒಂದು ಶೃಂಗೇರಿ ಕ್ಷೇತ್ರ ಮಟ್ಟದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ನಾವು ಸಂಘಟನೆ ಮಾಡಿಬಿಟ್ಟು ಇದನ್ನು ನಾವು ಚಿಕ್ಕಮಗಳೂರು ಜಿಲ್ಲೆಯ ಒಂದು ಹೆಡ್ ಕ್ವಾರ್ಟರ್ಸ್ವರೆಗೂ ನಾವು ಇಲ್ಲಿಂದ ಕಾಲ್ನಡಿಗೆ ಕಾರ್ಯಕ್ರಮ ಮಾಡಿ ಅಲ್ಲಿಂದ ಆ ಮನವಿಯನ್ನು ನಾವು ವಿಧಾನಸೌಧಕ್ಕೆ ತಲುಪಿಸುವಂಥ ವ್ಯವಸ್ಥೆ ನಾವು ಮಾಡಬೇಕಂತ ಮಾಡಿದ್ದೀವಿ.
ಅಂದ್ರೆ ಪಾದಯಾತ್ರೆ ಮಾಡುವ ಸಾಧ್ಯತೆ ಇದೆಯಾ ಏನಾದ್ರು?
ಹೌದು. ಹೌದು, ಪಾದಯಾತ್ರೆ.
ಓಕೆ.
ಒಂದು ವೇಳೆ ನಾವು ಚಿಕ್ಕಮಗಳೂರು ಜಿಲ್ಲೆಯಿಂದ ತಲುಪಿದ ನಂತರ ಸಹ ಇದಕ್ಕೇನೋ ಉತ್ತರ ಸಿಗದಿದ್ದಾಗ ನಾವು ವಿಧಾನಸೌಧ ಸಹ ಮುತ್ತಿಗೆ ಹಾಕುವಂಥ ವ್ಯವಸ್ಥೆ ನಾವು ಮಾಡಬೇಕಂತ ಬಿಟ್ಟು ನಮ್ಮ ರೈತರಿಗೆಲ್ಲ ಕರೆ ಕೊಡಬೇಕಂತೇಳಿ ನಾವು ಈ ಹೋರಾಟವನ್ನು ಹಮ್ಮಿಕೊಳ್ತೀವಿ.
ಸರ್, ಈಗ ಪ್ರಮುಖವಾಗಿ ಈಗ ಎಲ್ಲ ಕಡೆ ಕೂಡ ಹೋರಾಟಗಳು ನಡೀತಾ ಇರುವಂಥದ್ದು. ಪ್ರಮುಖ ನಿಮ್ಮ ಒಂದು ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಯಾವಾಗಿಂದ ಈ ಒಂದು ಹೋರಾಟಗಳು ಪ್ರಾರಂಭ ಆಗ್ತಾ ಇದೆ?
ನಾವು ಈಗಾಗಲೇ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಸಂಗ್ರಹ ಮಾಡಿ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ಪತ್ರವನ್ನು ಬರೆದು ಅಲ್ಲಿ ಹೆಚ್ಚು ಕಡಿಮೆ 15-20 ದಿನ ನಮಗೆ ಸಮಯಾವಕಾಶ ಬೇಕು. ಯಾಕಂತ ಕೇಳಿದ್ರೆ ನಾವು ರೈತರ ಮಕ್ಕಳು ಎಲ್ಲೂ ಸಹ ಸಹನೆಯನ್ನು ಕಳೆದುಕೊಳ್ಬಾರ್ದು.
ಹೌದು.
ಸಹನೆ ಮೀರಿ ಮಾಡಿದಾಗ ಅದು ಕಾನೂನಲ್ಲಿ ತೊಡಕುಂಟಾಗ್ತದೆ. ಅದರಿಂದ ನಾವು ಇಲಾಖೆಗೆ ಸಂಬಂಧಪಟ್ಟವರಿಗೆ ನಾವು ಅದನ್ನು ಪತ್ರವನ್ನು ಮನವರಿಕೆ ಮಾಡಿ, ಜೊತೆಗೆ ಸಂಬಂಧಪಟ್ಟ ನಮ್ಮ ಆಳ್ವಿಕೆ ಪಕ್ಷಕ್ಕೆ ಮನವರಿಕೆ ಮಾಡಿ ಸುಮಾರು 15-20 ದಿನ ಸಮಯ ತಗೊಂಡ್ಕೊಂಡು ಅದು ಯಾವುದಕ್ಕೆ ಸರಿಯಾದ ಉತ್ತರ ಬರೆದಿದ್ದಾಗ ಆ ಸಂದರ್ಭದಿಂದ ನಾವು ಅವರಿಗೆ ನೇರವಾಗಿ ಅದು 15 ಅಥವಾ 20 ದಿನ ಸಮಯ ತಗೊಳ್ತೀವಿ. ನೇರವಾಗಿ ಸ್ಪಷ್ಟವಾಗಿ ಅವರಿಗೆ ತಿಳಿಸ್ಬಿಟ್ಟು ಉಗ್ರವಾದ ಒಂದು ಪ್ರತಿಭಟನೆ ಮತ್ತು ಹೋರಾಟವನ್ನು ಮಾಡ್ತೀವಿ. ಆ ಸಂದರ್ಭದಲ್ಲಿ ಎಲ್ಲೂ ಸಹ ರೈತರಿಗಾಗಲಿ ಯಾವುದೇ ನಮ್ಮ ಅನಾಹುತ ಆಗದೆ ಅಂತ ಒಂದು ಎಚ್ಚರಿಕೆ ನಮ್ಮ ಎಲ್ಲ ಸಂಘಟಕರಿಗೂ ಮತ್ತು ನಮ್ಮ ಏನು ಸಂಸ್ಥೆಯಲ್ಲಿ ಅಥವಾ ನಮ್ಮ ಸಂಘದಲ್ಲಿ ಇದ್ದಾರೆ ಅವರಿಗೆಲ್ಲ ಮನವರಿಕೆ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತಿದ್ದೀವಿ. ಮಾಡಿ ಈ ಹೋರಾಟನ ಕೊನೆಯವರೆಗೂ ಬಿಡೋದಿಲ್ಲ. ಇದಕ್ಕೆ ಸಂಪೂರ್ಣವಾಗಿ ಜಯ ಸಿಗೋವರೆಗೂ ಅರ್ಧ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ. ರೈತರಿಗೆ ಅವಶ್ಯಕತೆ ಇರೋ ಜಮೀನು, ಅವ್ರ ಜೀವನಕ್ಕೆ ಬೇಕಾದ ಜಮೀನು ಎಲ್ಲಾದರೂ ಒಂದು ಒಂದು ಗುಂಟೆ ಕಾಲಿಟ್ಟಿದ್ದ ಉಂಟು ಆ ಸಂದರ್ಭದಲ್ಲಿ ಅದರ ಹೋರಾಟದ ಬೇರೆ ಥರ ಆಗ್ತದೆ. ಅದ್ರ ಬಗ್ಗೆ ನೇರವಾಗಿ ಹೇಳ್ತೀನಿ, ಅದ್ರ ಬಗ್ಗೆ ಮುಲಾಜೆ ಇಲ್ಲ.
ಈಗ ಪ್ರಮುಖವಾಗಿ ಈಗ ಸಾಗುವಳಿ ಜಮೀನು ಒತ್ತುವರಿ ಆಗಿರ್ಬೋದು, ಹಾಗೆ ಹಲವಾರು ಸಮಸ್ಯೆಗಳು ಮಲೆನಾಡಿನ ಭಾಗದಲ್ಲಿ ಇರುವಂಥದ್ದು. ಯಾಕೆ ಮಲೆನಾಡಿಗರು ಪದೇ ಪದೇ ಈ ರೀತಿಯ ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ?
ನನ್ನ ಅಭಿಪ್ರಾಯ ಇದು, ನನಗೆ ಅಧಿಕೃತವಾಗಿ ಗೊತ್ತಿದ್ರು ಸಹ ಸಾಮಾನ್ಯ ಮಟ್ಟಕ್ಕೆ ತಿಳುವಳಿಕೆ ಇರೋ ಇದ್ರಲ್ಲಿ ಹೇಳಬೇಕಂದ್ರೆ ಎಲ್ಲೋ ನನ್ನ ಅಭಿಪ್ರಾಯದಲ್ಲಿ ಇವರು ದಯವಿಟ್ಟು ನಿಮ್ಮ ಮಾಧ್ಯಮ ತಪ್ಪಾಗಿ ತಿಳ್ಕೊಬೇಡಿ, ಎಲ್ಲೋ ನಮ್ಮ ಪಶ್ಚಿಮ ಘಟ್ಟವನ್ನು ಯಾವುದೋ ದೇಶಕ್ಕೆ ಅಥವಾ ಯಾವುದೋ ರಾಜ್ಯಕ್ಕೆ ಮಾರಾಟ ಮಾಡಿದಂಥ ಒಂದು ಎಲ್ಲೋ ಅನಿಸಿಕೆ ಅನಿಸ್ತದೆ. ಯಾಕಂತ ಕೇಳಿದ್ರೆ ಇವತ್ತು ಮೋಸ ಮಾಡೋರ ಸಂಖ್ಯೆ ಜಾಸ್ತಿ ಆಗಿದ್ದರಿಂದ ಇದ್ರ ಬಗ್ಗೆ ನಮಗೆ ಯಾರು ಏನು ಹೇಳಿದ್ರು ಸಹ ನಂಬಿಕೆ ಬರ್ತಿಲ್ಲ. ಅದರಿಂದ ಅದಕ್ಕೆ ಸರಿಯಾದ ಸ್ಪಷ್ಟವಾದ ನಿರ್ಧಾರ ತಗೊಂಡಿದ್ದೀವಿ. ಸ್ಪಷ್ಟವಾಗಿ ಉತ್ತರ ಸಿಗೋವರೆಗೂ ನಾವು ಅದನ್ನು ಬಿಡೋದಿಲ್ಲ.
ದುರ್ಗಪ್ಪ ಕೊನೆಯದಾಗಿ ನಿಮ್ಮ ಒಂದು ಈ ಒಂದು ಸಾಗುವಳಿ ಜಮೀನಿನ ಒತ್ತುವರಿ ತೆರವು ಕಾರ್ಯಾಚರಣೆ ವಿಚಾರ ಆಗಿರ್ಬೋದು, ನಿಮ್ಮ ಒಂದು ಹೋರಾಟಗಳಾಗಿರ್ಬೋದು, ಹಾಗೆ ರೈತ ಹಿತರಕ್ಷಣಾ ಸಮಿತಿ ನಿಮ್ಮ ಒಂದು ಸಂಘಟನೆ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಈಗಾಗಲೇ ನಿಮಗೆ ಎಲ್ಲ ವಿಚಾರಗಳನ್ನು ಸ್ಪಷ್ಟವಾಗಿ ಸ್ಪಷ್ಟೀಕರಣ ಮಾಡಿದ್ದೇನೆ. ನಾನು ನಿಮ್ಮ ಈ ವಿಚಾರದಲ್ಲಿ ನಮ್ಮ ಜೀವ ಇರುವವರೆಗೂ ನಮ್ಮ ಹೋರಾಟ ನ್ಯಾಯಸಮ್ಮತವಾದ ಹೋರಾಟ, ರೈತರ ಪರವಾಗಿರೋ ಹೋರಾಟ, ಯಾವುದೇ ಸಂದರ್ಭದಲ್ಲೂ ರೈತರಿಗೆ ಅನಾಹುತ ಆದಾಗ ಅಥವಾ ಸಂಕಷ್ಟ ಎದುರಾದಾಗ ನಮ್ಮ ಸಂಘಟನೆ ಸಂಪೂರ್ಣವಾಗಿ ಅವರಿಗೆ ಬೆಂಬಲ ನಿಲ್ಲುವ ಜೊತೆಗೆ ಎಲ್ಲೂ ಸಹ ಅನಾಹುತ ನಡೀದಿದ್ದ ಹಾಗೆ, ಅವ್ರು ಎಲ್ಲೂ ಕುಗ್ಗಿ ಹೋಗದ ಹಾಗೆ ನಾವು ಸಪೋರ್ಟ್ ಮಾಡುವಂಥದ್ದು ನಮ್ಮ ಒಂದು ಸಂಘಟನೆಯ ಪರವಾಗಿ ನಾನು ಎಲ್ಲ ಸಂಘಟಕರಿಗೂ ನಾನು ವಿನಂತಿಸ್ತೀನಿ.
ದುರ್ಗಪ್ಪ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ರೈತ ಹಿತರಕ್ಷಣಾ ಸಮಿತಿ ಸ್ಥಾಪನೆಯಾದ ವಿಚಾರ ಆಗಿರ್ಬೋದು, ಸಾಗುವಳಿ ಜಮೀನಿನ ಒತ್ತುವರಿ ತೆರವಿನಿಂದ ಆಗ್ತಿರುವ ರೈತರಿಗೆ ಆಗ್ತಿರುವಂತಹ ಅನಾನುಕೂಲಗಳಾಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಲೆನಾಡಿನ ರೈತರು, ಕೃಷಿಕರು ಹಾಗೂ ರೈತ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀಯುತ ದುಗ್ಗಪ್ಪಗೌಡರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.